ಬರುತ್ತೆ.
ಹಾ,
ಈಗ ಈ ಅಪ್ಡೇಟ್ ಮಾಡೋಣ.
ಓಕೆ,
ನೆಕ್ಸ್ಟು ನೆಕ್ಸ್ಟ್ ಅದನ್ನು ಎರಡು ತೊಗೊಳೋಣ, ಯಾಕಂದರೆ ಇಂಪಾರ್ಟೆಂಟ್ ಇದೆ.
ಹಾ, important update.
okay Okay ಓ ಕ್ಯಾಮ್ರಾ ಇದೆಯಾ?
sure,
ಓ ಬನ್ರ ಸ್ನೇಹಿತರೆ, ಬನ್ನಿ. ಇವತ್ತು ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ತುಂಬ ಇಂಪಾರ್ಟೆಂಟ್ ಎಲ್ಲರಿಗೂ, ಎಲ್ಲ ಯೂಟ್ಯೂಬರ್ಸ್ಗೂ ಆ ಒಂದು ವಿಡಿಯೋ ಮಾಡ್ತಾ ಇದೀವಿ. ಅಪ್ಡೇಟ್ ಬಂದಿದೆ ಯೂಟ್ಯೂಬ್ ಕಡೆಯಿಂದ, ಅನೌನ್ಸ್ಮೆಂಟ್ ಮಾಡಿದಾರಲ್ವಾ ಭರತ್, ತುಂಬ ಇಂಪಾರ್ಟೆಂಟು.
ಹೌದು,
ನೀವು ನೋಡಿ ಇಲ್ಲಿ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡ್ರೆ ಈ ಒಂದು ಒಳ್ಳೆ ಇನ್ಫಾರ್ಮೇಷನ್ ತಿಳ್ಕೊತೀರಾ. ಸ್ಕಿಪ್ ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ. ಹೇಳಿದ್ನಲ್ಲ, ಸ್ಕೂಲಲ್ಲಿ ಈಗ ಮಿಸ್ಸು ಓದು ಓದು ಅಂತ ಹೊಡಿತಾರೆ ಅಲ್ವಾ, ಆಮೇಲೆ ಏನು ಮಾಡ್ತಾರೆ, ಬಿಟ್ಬಿಡ್ತಾರೆ ಅವ್ರ ಪಡೆಗೆ. ಬಟ್ ಲೈಫ್ ಹಾಳಾಗೋದು ಯಾರ್ದಾಳು ಸ್ಟೂಡೆಂಟ್ದೆ, ಓದಲಿಲ್ಲ ಅಂದ್ರೆ. ಮಿಸ್ ಅಂತೂ ಅಲ್ಲ, ಟೀಚರ್ಸ್ ಅಂತೂ ಅಲ್ಲ ಅಂತ ಹೇಳ್ತೀನಿ. ಇಲ್ಲಿ ಅರ್ಥ ಮಾಡ್ಕೊಂಡ್ರಿ ಅಂತ ಅನ್ಕೊಂತೀನಿ. ಬನ್ನಿ ಈಗ ಈಗ ಟಾಪಿಕ್ ಬರೋಣ. ಟಾಪಿಕ್ ಏನಪ್ಪ ಅಂದರೆ, ತುಂಬ ಜನ ಒಂದು ಪ್ಲೇಸ್ಟೋರ್ನಲ್ಲಿ ಒಂದು ಸಿಗುತ್ತೆ, ಏನು ಬರುತ್ತದು, ಆ್ಯಡ್ ಬ್ಲಾಕರ್ ಅಂತ.
ಆ್ಯಡ್ ಬ್ಲಾಕರ್.
ಅದನ್ನ ಇನ್ಸ್ಟಾಲ್ ಮಾಡ್ಕೊತಾರೆ. ಇನ್ಸ್ಟಾಲ್ ಮಾಡ್ಕೊಂಡು ಯೂಟ್ಯೂಬ್ನ ಪ್ಲೇ ಮಾಡ್ತಾರೆ ವಿಡಿಯೋಗಳನ್ನ. ಅಲ್ಲಿ ಏನಾಗುತ್ತೆ, ಆ್ಯಡ್ಸ್ ಬರಲ್ಲ, ಆರಾಮಾಗಿ ವಿಡಿಯೋ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಯಾಕಂದರೆ ಅವ್ರು ಪ್ರೀಮಿಯರ್ನ ಪರ್ಚೇಸ್ ಮಾಡೋಕೆ ಇಷ್ಟ ಇರೋದಿಲ್ಲ ಅದರಿಂದ. ಓಕೆನಾ? ಈಗ ಇದರಿಂದ ಸಮಸ್ಯೆ ಏನು ಸಾರ್ ಅಂತ ನೀವು ಹೇಳ್ಬೋದು. ಈಗ ಇದ್ರ ಬಗ್ಗೆ ಸಮಸ್ಯೆ ಏನು ಅಂತ ಭರತ ಬಿಡಿಸಿ ಪೂರ್ತಿ ಹೇಳ್ತಾನೆ. ಭರತ್, ಏನು ಬರುತ್ತೆ ಇದರಿಂದ ಸಮಸ್ಯೆ ಏನಾಗ್ತಾ ಇದೆ?
ಎರಡು ಮೂರು ವರ್ಷ ಮುಂಚೆ ನೀವು ಆ್ಯಡ್ ಬ್ಲಾಕರ್ ಯೂಸ್ ಮಾಡ್ರೆ ನಿಮ್ಗೆ ವಾರ್ನಿಂಗ್ ಕೊಡ್ತಾ ಇದ್ರು, one warning, two warning, three warning ಅಂತ. ಮೂರನೇ ವಾರ್ನಿಂಗ್ ರೀಚ್ ಆದ್ರೆ ನಿಮ್ಮ ಅಕೌಂಟ್ ಬ್ಯಾನ್ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಈ ತರ ಇತ್ತು. ಈಗ ಏನೇನಾಗ್ತಿದೆ, ಈಗ ಜನರು ಕೇರ್ ಮಾಡ್ತಿಲ್ಲ.
ಹ್ಮ್
ಏನೋ ಒಂದು ಪರ್ಟಿಕ್ಯುಲರ್ ಜಿಮೇಲ್ ಐಡಿಲಿ ಹತ್ತಿಪ್ಪತ್ತು ಚಾನಲ್ ಮಾಡ್ಕೊಳ್ಳೋದು, ಒಂದೊಂದು ಚಾನಲ್ ಹೋಗಿ ಬೇರೆಯವ್ರ ವಿಡಿಯೋ ಎಲ್ಲ ನೋಡೋದು ಆ್ಯಡ್ ಬ್ಲಾಕರ್ ಯೂಸ್ ಮಾಡ್ಕೊಂಡು. ಏನ್ ಹತ್ತಿದೆಯಲ್ಲ ಚಾನಲ್, ಒಂದು ಹೋದ್ರೆ ಇನ್ನು ಒಂಬತ್ತು ಇರುತ್ತಲ್ಲ ಅಂತ ಅವರು ಟೆನ್ಷನ್ ಪಡ್ಕೊಳ್ಳೋದಿಲ್ಲ. ಸೊ ಅದ್ರಗೋಸ್ಕರ ಅಕಸ್ಮಾತ್ ಏನಾದ್ರು ನೀವು ನಿಮ್ ಸೆಲ್ಫ್ ನೀವು ವಿಡಿಯೋ ನೋಡ್ಕೊಂತಿದ್ರ ವಿತೌಟ್ ಆಡ್ಸ್ ಅಂತ ಅಂದ್ರೆ ಯೂಸಿಂಗ್ ಆಡ್ ಬ್ಲಾಕರ್, ಇದರಿಂದ ಏನಾಗ್ತಿದೆ, ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆ, ತುಂಬಾ ಯೂಟ್ಯೂಬರ್ಸ್ಗೆ ಎಸ್ಪೆಷಲಿ. ಏನಾಗ್ತಿದೆ, ವ್ಯೂಸ್ ಡ್ರಾಪ್ ಆಗ್ತಿದೆ. ತುಂಬಾ ಜನ ಹೇಳ್ತಿದ್ರು ವ್ಯೂಸ್ ಡ್ರಾಪ್ ಆಗ್ತಿದೆ, ಬರೋದು ವ್ಯೂಸ್ ಡ್ರಾಪ್ ಆಗ್ತಿದೆ ಅಂತ. ಕಾರಣ ಇದೇನೆ, ತುಂಬಾ ಜನ ಏನೋ ಈ ಸೆಪ್ಟೆಂಬರ್ ಇಂದ ಆಗಸ್ಟ್ ಇಂದ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಯ್ತು, ಈ ಸೆಪ್ಟೆಂಬರ್ ಇಂದ ತುಂಬಾ ಜಾಸ್ತಿ ಆಗಿದೆ ಅಂತೆ. ಸೊ ಅದ್ರಗೋಸ್ಕರ ಯೂಟ್ಯೂಬರ್ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂತಾ ಇದಾರೆ. ಈಗ ಅಕಸ್ಮಾತ್ ಏನಾದ್ರು ಯಾರಾದ್ರೂ ಆಡ್ ಬ್ಲಾಕರ್ ಮೂಲಕ ಯಾವ್ದಾದ್ರು ವಿಡಿಯೋ ನೋಡಿದ್ರಂತ ಅಂದ್ರೆ ಆ ವಿಡಿಯೋದ ಏನಿದೆ ಜೆನ್ಯೂನ್ ವ್ಯೂಸ್ ಕೂಡ ಲೆಸ್ ಆಗುತ್ತೆ ಇನ್ಮೇಲೆ, ಹುಷಾರಾಗಿರಿ. ಯಾಕಂತ ಅಂದ್ರೆ ತುಂಬಾ ಜನ ಏನಿರ್ತಾರೆ, ತುಂಬಾ ಈ ಆಡ್ ಬ್ಲಾಕರ್ ಆಕ್ಟಿವಿಟೀಸ್ ಆಗ್ತಾ ಇದೆ ಸೆಪ್ಟೆಂಬರ್ ಇಂದ. ಸೊ ಅದ್ರಗೋಸ್ಕರ ಜೆನ್ಯೂನ್ ವ್ಯೂಸ್ ನಾವು ಕಟ್ ಮಾಡ್ತೀವಿ, ಈ ತರ ಮಾಡಿದ್ರೆ ನಿಮ್ ಚಾನಲ್ಗೆ ಎಫೆಕ್ಟ್ ಆಗುತ್ತೆ ಅಂತ ಇದ್ರಗೋಸ್ಕರ ಯೂಟ್ಯೂಬ್ ಸ್ಟ್ರಿಕ್ಟ್ ಆಕ್ಷನ್ ತಗೊಂತಾ ಇದ್ರು. ಸೊ ಅದ್ರಗೋಸ್ಕರ ಯಾಕಂತ ಅಂದ್ರೆ ಏನೋ ಈ ಪರ್ಟಿಕ್ಯುಲರ್ ಆಡ್ ಬ್ಲಾಕರ್ ಆಕ್ಟಿವಿಟಿ ಕಡಿಮೆ ಮಾಡೋಕ್ಕೋಸ್ಕರ. ಸೊ ನಂಗಂತೂ ಈ ಪರ್ಟಿಕ್ಯುಲರ್ ಅಪ್ಡೇಟ್ ಇಷ್ಟ ಆಯ್ತು. ಆದ್ರೆ ಏನಂತಂದ್ರೆ ಜೆನ್ಯೂನ್ ವ್ಯೂಸ್ ಕಟ್ ಆಗುತ್ತಲ್ಲ, ಅದೊಂದು ಡಿಸ್ಅಡ್ವಾಂಟೇಜ್ ಅಷ್ಟೇ. ಆದ್ರೆ ಆಡ್ ಬ್ಲಾಕರ್ ಯೂಸ್ ಮಾಡ್ದಂಗೆ ಈ ತರ ಒಂದು ಏನು ಆಕ್ಷನ್ ತಗೊಂತಿದ್ದೀರಲ್ಲ ಅದು ಒಳ್ಳೇದು. Because add ಬರ್ಲಿಲ್ಲ ಅಂತಂದ್ರೆ ನಮ್ಗೆ ಅರ್ನಿಂಗ್ಸ್ ಆಗೋದಿಲ್ಲ. ಸೊ ಇಲ್ಲಿ ಡಿಸ್ಅಡ್ವಾಂಟೇಜ್ ಆಗುತ್ತೆ ನಮ್ಗೆ. ಸೊ ಅದ್ರಗೋಸ್ಕರ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ವರ್ಗೂ ವ್ಯೂಸ್ ಕಟ್ ಮಾಡ್ತಾರೆ ಅಕಸ್ಮಾತ್ ಹೇಳಿದ್ರೆ ಆಡ್ ಬ್ಲಾಕ್ ಆಕ್ಟಿವಿಟಿ ನಿಮ್ದ್ರಲ್ಲಿ ಇನ್ ಪರ್ಟಿಕ್ಯುಲರ್ ವಿಡಿಯೋಸ್ ಜಾಸ್ತಿ ಇತ್ತಂತ ಅಂದ್ರೆ ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೇ ಅಲ್ಲ, ಇನ್ನೊಂದು ಕಾರಣ ಇದೆ. ಇನ್ನೊಂದು ಕಾರಣ ಏನಂತ ಅಂದ್ರೆ ಪ್ಯಾನಲ್ ನಿಮ್ಗೆಲ್ಲ ಗೊತ್ತಲ್ಲ ಪಾಪ, ಪ್ಯಾನಲ್ ಬಗ್ಗೆ ಎಲ್ಲ. ಪ್ಯಾನಲ್ ಅಲ್ಲಿ ವಾಚ್ ಅವರ್ ಕೊಡ್ತಾರೆ, ವ್ಯೂಸ್ ಕೊಡ್ತಾರೆ.
ಹಾಂ ಹೌದು.
ವ್ಯೂಸ್ ಕೊಡ್ತಿದ್ರೆ ಅದು ಡ್ರಾಪ್ ಆಗುತ್ತೆ ಈಗ. ಓಕೆ, ಯಾಕಂತ ಅಂದ್ರೆ ಎ ಐ ಇನ್ನೂ ಅಪ್ಗ್ರೇಡ್ ಆಗಿದೆ ಅಂತೆ, ಆಲ್ಗೋರಿಥಮ್ ಚೇಂಜ್ ಆಗಿದೆ ಅಂತೆ. ಸೊ ಆಲ್ಗೋರಿಥಮ್ ಚೇಂಜ್ ಆಗಿದ್ರ ಬಗ್ಗೆ ಕೂಡ ಡೆಡಿಕೇಟೆಡ್ ಆಗಿ ನೆಕ್ಸ್ಟ್ ಅದ್ರ ಬಗ್ಗೆ ವಿಡಿಯೋ ಬರುತ್ತೆ. ಆಲ್ಗೋರಿಥಮ್ ಈಗ ಏನ್ ಫೋಕಸ್ ಮಾಡುತ್ತೆ, ಹೇಗೆ ವೈರಲ್ ಮಾಡೋದು ನಿಮ್ಮ ವಿಡಿಯೋ ಅಂತ ಫ್ಯೂಚರ್ ನಲ್ಲಿ ಅದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತೀನಿ. ಈಗ ಆಲ್ಗೋರಿಥಮ್ ಚೇಂಜ್ ಆಗಿದೆ, ಆಲ್ಗೋರಿಥಮ್ ಅಪ್ಗ್ರೇಡ್ ಆಗಿದೆ. ಸೊ ಪ್ಯಾನಲ್ ಈಗ ಸುಮ್ ಸುಮ್ನೆ ವೇಸ್ಟ್ ವೇಸ್ಟ್ ಪ್ಯಾನಲ್ ಅಲ್ಲಿ ವ್ಯೂಸ್ ಕೊಡ್ತಿದ್ರು, ಅದು ಹೋಗ್ತಾ ಇತ್ತು, ಅದು ನ- ನಿಲ್ಸ್ಬಿಟ್ರು. ಈಗ ಸೀಕ್ರೆಟ್ ಹೊಸ ಹೈಟೆಕ್ ಅಡ್ವಾನ್ಸ್ಡ್ ಪ್ಯಾನಲ್ಸ್ ಎಲ್ಲ ಕೊಡ್ತಿದ್ದಾರೆ. ಸೊ ಅಂತ ಒಂದು high tech advanced A I algorithm ತಂದಿದ್ದಾರೆ. ಸೊ ಇದರಿಂದ ಏನಾಗುತ್ತೆ, ಪ್ಯಾನಲ್ ಇಂದ ವ್ಯೂಸ್ ಬಂದಿರೋದು ಅಥವಾ ಆಡ್ ಬ್ಲಾಕರ್ ಇಂದ ವ್ಯೂಸ್ ಬಂದಿರೋದು ಅದೆಲ್ಲ ಪೂರ್ತಿ ಲೆಸ್ ಮಾಡಾಕ್ಬಿಡುತ್ತೆ with some genuine views. Okay, fifty percent ವರೆಗೂ ಸೇಮ್ ಇದು ಕೂಡ ಅಷ್ಟೇ. ಹೆಂಗೆ ಆಡ್ ಬ್ಲಾಕರ್ಗೆ ಲೆಸ್ ಮಾಡ್ತಾರೆ ವ್ಯೂಸ್, ಹಂಗೆ ಕೂಡ ಇದ್ರಿಗೋಸ್ಕರ ಲೆಸ್ ಮಾಡ್ತಾರೆ ವ್ಯೂಸ್ನ. ಇದು ಪನಿಷ್ಮೆಂಟ್ ಅಂತ ಕೊಡ್ತಿದ್ದಾರೆ. ಎಸ್ಪೆಷಲಿ ಜಾಸ್ತಿಯಲ್ಲಿ ನಿಮ್ ಜೆನ್ಯೂನ್ ವ್ಯೂಸ್ ಕಳ್ಕೋದು ಅಂತ ಅಂದ್ರೆ ಆಡ್ ಬ್ಲಾಕರ್ ಅಲ್ಲ, ಈ ಪ್ಯಾನಲ್ ಅಲ್ಲಿ. ಪ್ಯಾನಲ್ ಅಲ್ಲಿ ಅಕಸ್ಮಾತ್ ನನ್ನ ವಿಡಿಯೋಗೆ ಆರ್ಗ್ಯಾನಿಕ್ ಆಗಿ ಟೂ ತೌಸಂಡ್ ವ್ಯೂಸ್ ಬಂದ್ರೆ ಮತ್ತೆ ಟೂ ತೌಸಂಡ್ ವ್ಯೂಸ್ ಪ್ಯಾನಲ್ ಇಂದ ಕೊಡ್ಸ್ಕೊಂತೀರ ಅಂತ ಅಂದ್ರೆ ಎಕ್ಸ್ಟ್ರಾ ಫೈವ್ ಹಂಡ್ರೆಡ್ ಅಥವಾ ತೌಸಂಡ್ ವ್ಯೂಸ್ ಲೆಸ್ ಆಗುತ್ತೆ ವಿತ್ ಟೂ ತೌಸಂಡ್ ವ್ಯೂಸ್. ನೋಡ್ರಿ ಫ್ರೆಂಡ್ಸ್, ಇದು ಡಿಸ್ಅಡ್ವಾಂಟೇಜ್. ಸೊ ಅದ್ರಗೋಸ್ಕರ ಯಾರೇ ಆಗ್ಲಿ ವ್ಯೂಸ್ ನ ಪರ್ಚೇಸ್ ಮಾಡಕ್ ಹೋಗ್ಬಿಡಿ ಪ್ಯಾನಲ್ ಅಲ್ಲಿ, because ಇನ್ಮೇಲೆ ತುಂಬಾ ಸ್ಟ್ರಿಕ್ಟ್ ಆಕ್ಷನ್ ತಗೊಂತಾ ಇದಾರೆ ಯೂಟ್ಯೂಬ್ ಅವರು. ಇನ್ಮೇಲೆ ಈ ಆಟ ನಡೆಯೋದಿಲ್ಲ ಅಂತ ಯೂಟ್ಯೂಬ್ ಅವರು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರುವಂತದ್ದು ಈ ಅಪ್ಡೇಟ್ ಮೂಲಕ ಫ್ರೆಂಡ್ಸ್.
ಓಕೆ, ಅಲ್ಲಿಗೆ ಎರಡು ಅಪ್ಡೇಟ್ ಆಯಿತು.
ಹೌದು.
ಒಂದು ಬಂದು ಏನು ಆ್ಯಡ್ ಬ್ಲಾಕರ್. ಆ್ಯಡ್ ಬ್ಲಾಕರ್ ಅಂತ ಹೇಳಿದ್ದೀನಿ, ಪ್ರೀಮಿಯರ್ ಪರ್ಚೇಸ್ ಅಂದರೆ ಪ್ರೀಮಿಯರ್ ಅಂದ್ರೆ ಏನು ಸರ್ ಅಂತ ಕೇಳ್ಬೇಕು ಕೆಲವ್ರು ಗೊತ್ತಿಲ್ದಿರೋದು. ಅಂದರೆ ಆ್ಯಡ್ ಬರ್ದಿರೋ ಥರ ಪ್ರೀಮಿಯಂ ಯೂಟ್ಯೂಬ್ನಲ್ಲಿ ಇದೆ. ಅಲ್ಲೋದ್ರೆ ನಿಮಗೆ three hundred fifty two fifty ಒಂದು ಆಫರ್ಗಳಲ್ಲಿ ಬಿಡ್ತಾರೆ. ಓಕೆ, ನಿಮ್ಮ ಜಿಮೇಲ್ ಮೇಲೆ ಈ ಆಫರ್ ನಡೀತಾ ಇರುತ್ತೆ. ಅದು ನೀವು ಪರ್ಚೇಸ್ ಮಾಡಿಕೊಂಡ್ರೆ ಆ ಒಂದು ತಿಂಗಳು ಪೂರ್ತಿ ನೀವು ಯಾವುದೇ ವಿಡಿಯೋ ಎಷ್ಟೇ ನೋಡಿದ್ರು ಎಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ ಬರಲ್ಲ. ಆ್ಯಡ್ಸ್ ಅಂದರೆ ಅಡ್ವರ್ಟೈಸ್ ಅಡ್ವರ್ಟೈಸ್ಮೆಂಟ್ ಬರಲ್ಲ. ಅರ್ಥ ಆಯ್ತಾ? ಅದನ್ನ ಪರ್ಚೇಸ್ ಮಾಡಿದ್ರೆ ಗೂಗಲ್ ಕ್ರೋಮ್ ಏನಲ್ಲಿ ಹೋಗಿ ಪ್ಲೇಸ್ಟೋರಲ್ಲಿ ಹೋಗಿ ಆ್ಯಡ್ ಬ್ಲಾಕರ್ ಅಂತ ಒಂದು ಆ್ಯಪ್ ಸಿಗುತ್ತೆ. ಆ್ಯಪ್ನ ಬ್ಯಾನ್ ಮಾಡಬೇಕು ಅಂತ ಇದ್ದಾರೆ. ನೆಕ್ಸ್ಟ್ ಇಯರ್ ಮಂತು ಇಲ್ಲ ಆಚೆ ಮಂತ್ ಅದು ಬ್ಯಾನ್ ಆಗುತ್ತೆ. ಹೇಳಿದ ಬ್ಯಾನ್ ಆದ್ರೂ ಕೂಡ ಅಲ್ಲಿ ಎಲ್ಲಿಂದ ಡೌನ್ ಮಾಡ್ಕೊಂಡ್ಬಂದು ಇನ್ಸ್ಟಾಲ್ ಮಾಡ್ಕೊತೀರಾ ನೀವು. ಅದು ಹಾಕೊಂಡು ಮಾಡ್ರೆ ಆ್ಯಡ್ಸ್ ಬರಲ್ಲ. ಬಟ್ ಅದನ್ನ ಹೇಳಿದಲ್ಲ, ಮೂರು ಸತಿ ಏನೋ ನೀವು ವಾರ್ನಿಂಗ್ ಕೊಡುತ್ತೆ. ಆಮೇಲೆ ನಿಮ್ಮ ಒಂದು ಎನ್ ಜಿ ಮೇಲ್ ಐಡಿನ ಬ್ಲಾಕ್ ಮಾಡ್ತಾರೆ. ಅಲ್ಲಿಂದ ನೀವು ನೀವು ಫಸ್ಟೇ ಮಾಡಿದ್ರೆ ಕ್ರಿಯೇಟ್ ಮಾಡಿದ್ರೆ ಒಂದು ಐದಾರು ಚಾನಲ್ ಇರುತ್ತಲ್ಲ, ಮತ್ತೆ ಅದರಿಂದ ನೋಡೋದು. ಈ ರೀತಿ ಸಮಸ್ಯೆ ಆಗ್ತಿರೋದ್ರಿಂದ ಯೂಟ್ಯೂಬ್ ಏನು ಮಾಡುತ್ತೆ, ಆ ಅಲ್ಲೂ ಅವ್ರನ್ನೂ ಬ್ಲ್ಯಾಕ್ ಮಾಡೋದಕ್ಕೆ ಪ್ಲಸ್ ಇಲ್ಲಿ ಇವ್ರಿಗೂ ನಮಗೂ ವಾರ್ನಿಂಗು, ನಮಗೂ ವ್ಯೂಸ್ ಲೆಸ್ ಆಗುತ್ತೆ. ಅರ್ಥ ಆಯ್ತಾ? ಏನು ಮಾಡೋದು ನೋಡಿ, ಕೆಲವ್ರು ಏನೋ ನೋಡಿದ್ರೆ ಆ ಥರ ಆ್ಯಡ್ ಬ್ಲಾಕರ್ ಹಾಕೊಂಡು ವ್ಯೂಸು ಡ್ರಾಪ್ ಆಗುತ್ತೆ. ಅದರಿಂದನೇ ವ್ಯೂಸ್ ಡ್ರಾಪ್ ಆಗ್ತಿತ್ತು. ಯಾರೋ ನಿಮ್ಮ ಫ್ರೆಂಡ್ಸ್ ಅವರು ಇವರು ಹಂಗೆ ಹಾಕೊಂಡು ನೋಡಿರ್ತಾರೆ ನಿಮ್ಮ ವಿಡಿಯೋಸ್ನ, ಡ್ರಾಪ್ ಆಗಿರುತ್ತೆ. ಮುನ್ನೂರು ನಾನ್ನೂರು ವ್ಯೂ ಬಂದಿದೆ ಸರ್, ಆಗಲೇ ಮತ್ತೆ ಇಪ್ಪತ್ತ್ ಮೂವತ್ತು ಇದೆ, ಲೈಕ್ ನೋಡಿ ಸರ್ ಎಲ್ಲ ಇದೆ ಅಂತ ನಮ್ಗಳು ತುಂಬ ಜನ ಮೆಸೇಜ್ ಮಾಡ್ತಿದ್ದಾರೆ. ಈ ಒಂದು ಆ್ಯಡ್ ಬ್ಲಾಕರ್ಸ್ ಮೂಲಕನೇ ಈ ಥರ ಆಗ್ತಾ ಇರುತ್ತೆ. ಸರಿನಾ? ಇನ್ಮೇಲೆ ಈ ಸರಿ ಮಾಡೋಕೆ ಈ ಥರ ಮಾಡ್ತಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇದು ನನಗೆ ಅನ್ಸುತ್ತೆ, ನಮಗೆ ಯೂಟ್ಯೂಬರ್ ಪನಿಷ್ಮೆಂಟ್ ಕೊಡಬಾರ್ದಾಗಿತ್ತು ಅಂತ.
ಹೌದು.
ಯೂಟ್ಯೂಬರ್ ಪನಿಷ್ಮೆಂಟ್ ಕೊಡ್ದಿರಾ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಇದರಲ್ಲಿ ಫಿಫ್ಟಿ ಫಿಫ್ಟಿ ಅಪ್ಡೇಟ್ ಇತ್ತು, ನನಗಂತೂ ಇಷ್ಟ ಆಗಿಲ್ಲ. ನಮ್ಮದಲ್ಲ ಇವತ್ತು ಈಗ ನಮ್ದು ಈ ವಿಡಿಯೋ ಈ ವಿಡಿಯೋ ಮಾಡಿದ್ದೀನಿ. ಈಗ ಯಾವನೋ ಬೇಕು ಬೇಕು ಅಂತ ನನಗೆ ಆಗದೆ ಇರೋನು, ನನಗೂ ಬರುತ್ತೆ ಆಗದೆ ಇರೋನು ಟಕ್ ಅಂತ ಆ್ಯಡ್ ಬ್ಲಾಕರ್ ಹಾಕೊಂಡು ಏನೋ ಪ್ಲೇ ಮಾಡಿದ್ರೆ ನಮ್ಗೆ ವ್ಯೂಸ್ಲೆಸ್ ಆಗ್ಬಿಡುತ್ತೆ ಅಲ್ವಾ? ಅದು ಮಾಡಬಾರ್ದಾಗಿತ್ತು. ಇದೊಂದು ಮಾಡಿದ್ದಾರೆ, ಇದೊಂದು ನನ್ಗೆ ಮೈನಸ್ಸು. ಬಟ್ ಅವ್ರಿಗೂ ಪನಿಷ್ಮೆಂಟ್ ಇದ್ದೇ ಇದೆ. ಲೈಫ್ ಲಾಂಗ್ ಅವ್ರದ್ದು ಯೂಟ್ಯೂಬ್ ಬ್ಲಾಕ್ ಆಗೋಗುತ್ತೆ. ಆ ಒಂದು ಜಿಮೇಲ್ ಐಡಿಂದ ಇನ್ನು ಅವರು ಚಾನಲ್ಲೇ ಓಪನ್ ಮಾಡೋಕ್ಕಾಗಲ್ಲ, ವಿಡಿಯೋ ಯೂಟ್ಯೂಬಿಂದ ನೋಡೋಕ್ಕೆ ಆಗಲ್ಲ. ಇದೊಂದು ಪನಿಷ್ಮೆಂಟ್ ನನಗೆ ಇಷ್ಟ ಆಗಿದ್ದು ಅಂದರೆ. ಓಕೆ, ಈಗ ನೆಕ್ಸ್ಟ್ ಏನಂದರೆ ಪ್ಯಾನಲ್ಗಳಿಂದ. ಓಕೆ, ತೋರಿಸ್ತೀನಿ ನೋಡಿ, ನಿಮಗೆ ತೋರಿಸ್ತಾ ಇದೀನಲ್ಲ, ಈ ಒಂದು ಪ್ಯಾನಲ್ಗಳು ಈ ರೀತಿ ಪ್ಲೇ ಮಾಡಿ ವಾಚ್ ಅವ್ರು ತೊಗೊತಿದ್ರು, ವ್ಯೂಸ್ ತೊಗೊತಾ ಇದ್ರು, ಎಲ್ಲ ಮಾಡ್ತಾಯಿದ್ರು, ಸಬ್ಸ್ಕ್ರೈಬರ್ ಎಲ್ಲ ತೊಗೊತಿದ್ರು. ಈಗ ಇದೆಲ್ಲ ಆಟ ನಡೆಯಲ್ಲ, ಹೊಸ ಆಲ್ಗೋರಿದಮ್ನ ತಂದಿರೋ ಯೂಟ್ಯೂಬರು. ಇದೊಂದು ಗುಡ್ ನ್ಯೂಸ್. ನಾನು ಅದನ್ನ ಹೇಳಿದೆ ನಿಮಗೆ, ಅವೆಲ್ಲ ನಡೆಯಲ್ಲ ಲೈಫಲ್ಲಿ. ಮೊಬೈಲ್ ಎತ್ಕೊಳ್ಳಿ, ತಗೊಳ್ಳಿ ಒಂದು ಹತ್ತು ಇಪ್ಪತ್ತು ಮೊಬೈಲ್ ನಿಮ್ಮ ಸಂಬಂಧಿಕರದ್ದು ಯಾವ್ದಾದ್ರು, ನಿಮ್ಮ ಅಣ್ಣ, ತಮ್ಮ, ಅಕ್ಕ, ಅತ್ತೆ, ತಂಗಿ, ಅಕ್ಕ, ತಂಗಿ, ಅಮ್ಮ, ತಾತ, ಅಜ್ಜಿ, ಇವ್ರದ್ದೆಲ್ಲ ಮೊಬೈಲ್ ತಗೊಳ್ಳಿ, ಸಿಮ್ ಹಾಕಿ, ಕರೆನ್ಸಿ ಹಾಕಿ, ವಿಡಿಯೋ ಪ್ಲೇ ಮಾಡಿ ಜೀನಿಯನ್ ವಾಚ್ ಅವರದು ಜೀನಿಯನು ಅಂತ ನಿಮ್ಗೆ ಹೇಳಿದ್ದೆ ನೋಡಿ. ಈಗ ಅದೇ ಬರ್ತಾ ಇರೋದು ಅಪ್ಡೇಟು. ಜೀನಿಯನ್ ವಾಚ್ ಅವ್ರಿಗೆ ಮಾತ್ರನೇ ನಿಮ್ಮ ಲೈಫಲ್ಲಿ ಮಾನಿಟೈಸೇಷನ್ ಮಾಡೋಕ್ಕಾಗೋದು ಚಾನಲು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ನಾನು ಮಾಡ್ತಿರೋ ರೂಟ್ ಸರಿ ಇದೆಯಾ ಈಗ? ಅರ್ಥ ಆಯ್ತಾ ನಿಮಗೆ? ಯಾವತ್ತಿದ್ರು ನಾವು ಟೆಕ್ಕವರು, ನಾವು ಎಲ್ಲ ತಿಳ್ಕೊಂಡೇ ಮಾಡೋದು, ಅರ್ಥ ಆಯ್ತಾ? ಇಲ್ಲಾಂದರೆ ನಾವು ಮಾಡೋಕೆ ಹೋಗಲ್ಲ. ಅದು ಕೂಡ ಅಷ್ಟೇ ವೇಸ್ಟು. ಯಾರನ್ನ ಆ ಥರ ಕೊಡ್ತಾರೆ ಪ್ಯಾನಲ್ ಅಂದರೆ ಅದು ತೊಗೊಂಬೇಡಿ. ಏಳು ದಿವಸ ಐದು ದಿವಸದಲ್ಲಿ ವಾಚ್ ಅವರ್ ಡ್ರಾಪ್ ಆಗೋಗುತ್ತೆ.
ಹೌದು.
ಯೂಟ್ಯೂಬು ಅದಕ್ಕೆ ಅಷ್ಟು ದಿವಸ ಟೈಮ್ ತೊಗೊಂಡು ಐದು ದಿವಸ ಆಗುತ್ತೆ ನಿಮ್ಮ ಅರ್ನಿಂಗ್ ಪೇಜಲ್ಲಿ ವಾಚ್ ಅವರ್ ಅಪ್ಡೇಟ್ ಆಗೋಕ್ಕೆ. ಚೆಕ್ ಮಾಡುತ್ತೆ ಯೂಟ್ಯೂಬು, ಎಲ್ಲಿಂದ ಬಂದಿದೆ ಇದು, ಯಾವ ಏರಿಯಾಯಿಂದ ಬಂದಿದೆ, ಇದು ಒರಿಜಿನಲ್ ಅಲ್ಲ, ಒಂದೇ ನೆಟ್ವರ್ಕ್ ಬಂದಿದೆಯಾ, ವೈಫೈ ಆನ್ ಮಾಡ್ಕೊಂಡು ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡು, ಯಾರೋ ಕ್ವಶನ್ ಕೇಳಿದ್ರು ಹಾಟ್ಸ್ಪಾಟ್ ಆನ್ ಮಾಡ್ಕೊತೀನಿ, ನನ್ನ ಹತ್ರ ಒಂದು ಮೂರು ಐದಾರು ಮೊಬೈಲ್ ಇದೆ ಹಳೇದು, ಬಿಸಾಕ್ದಿರೆಲ್ಲ ನಾವು ಮೊಬೈಲ್ ಉಪಯೋಗಿಸಿದಿಲ್ಲ ಇಕ್ಕಿದೀವಿ, ಬಟ್ ಆನ್ ಆಗ್ತಾ ಇದೆ, ಅದರಲ್ಲಿ ಹಾಟ್ಸ್ಪಾಟು ಅಥವಾ ವೈಫೈ ಆನ್ ಮಾಡ್ಕೊಂಡು ಪ್ಲೇ ಮಾಡ್ಬೋದು ಸರ್ ಅಂತ. ಒಂದೇ ನೆಟ್ವರ್ಕು ಡಮಾರ್, ಎಲ್ಲ ವ್ಯೂಸು ಡಮಾರು, ನಿಮ್ಮ ಚಾನಲ್ಲು ಅಷ್ಟೇ. ಏನೋ ಮಾನಿಟೇಷನ್ ಅಂದರೆ ಡಿಮಾನಿಟೇಷನ್, ದುಡ್ಡು ಮಾಡ್ಕೊಳಕ್ಕೆ ನೋಡ್ಬೋದಾ ಅಂತ ಎಲ್ಲ ಕೇಳ್ತಾ ಇದ್ರಿ ಕ್ವಶನ್ ವಾಟ್ಸಪ್ಪಲ್ಲಿ. ನೋಡಿ, ಇದಕ್ಕೆಲ್ಲ ಉತ್ತರ ಇಲ್ಲೇ ಇದೆ ಈ ವಿಡಿಯೋದಲ್ಲಿ. ಅದಕ್ಕೆ ವಿಡಿಯೋ ನೋಡಿ ಅಂತ ಎಲ್ಲಾರ್ದು ಹೊಲ್ಟೋಗುತ್ತೆ, ದಯವಿಟ್ಟು ಮಾಡಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಓಕೆ, ಎಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ. ನೆಕ್ಸ್ಟ್ ಇನ್ನ ಎರಡು ಅಪ್ಡೇಟ್ ಇದೆಯಲ್ವಾ ಭರತ್?
ಹೌದು, ಅದ್ರ ಬಗ್ಗೆ ಡೆಡಿಕೇಟೆಡ್.
ಆ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಕಾಯ್ತಾ ಇರಿ. ಓಕೆ, ಹೇಳಿದ್ನಲ್ಲ ಫ್ಯೂಚರ್ನಲ್ಲಿ ಏನು ಬರುತ್ತೆ ಅದ್ರ ಬಗ್ಗೆ ಫಸ್ಟೇ ವಿಡಿಯೋ ಮಾಡೋರು ನಾವು. ಓಕೆ, ನೀವು ತಿಳ್ಕೊಂಡಾಗ ನೀವು ಫ್ಯೂಚರನ್ನ ನೀವು ಇವಾಗಲೇ ಕಂಡುಹಿಡಿಬೋದು, ಓ ಹಿಂಗೆಲ್ಲ ಬರುತ್ತಂತೆ, ನಾವು ಹುಷಾರಾಗಿರ್ಬೇಕು ಅಂತ ನೀವು ನೀವು ನಿಮ್ಮ ಒಂದು ಜಾಗೃತಿಯಲ್ಲಿ ಇದ್ದಾಗ ನಿಮ್ಮ ಚಾನಲ್ಲು ಗ್ರೋತ್ ಆಗುತ್ತೆ ಅಲ್ವಾ? ಓಕೆ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಯಾವ್ದಾದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡಿ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಬೆಲ್ಸ್ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.